ನನ್ನ ಬೆಳಗಾವಿ ಜಿಲ್ಲೆಯ ಜನತೆ ಪರವಾಗಿ ಉತ್ತರ ಕರ್ನಾಟಕದ ಜನರ ಪರವಾಗಿ ನಾನು ಇವತ್ತು ದಿವಸ ಹೈಕಮಾಂಡ್ ಅಲ್ಲಿ ವಿನಂತಿಯನ್ನು ಮಾಡ್ತೇನೆ ಆದಷ್ಟು ಬೇಗ ಬಸವನಗೌಡ ಪಾಟೀಲ್ರನ್ನ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಸ್ಕೊಳ್ಬೇಕು ಅನ್ನೋ ಮಾತನ್ನು ಈ ಸಂದರ್ಭ ಪಡ್ತಾ ಇದ್ದೀವಿ ಅವ್ರು ಶೇರ್ಕೋಬೇಕು ಎಲ್ಲರೂ ಉತ್ತರ ಕರ್ನಾಟಕ ಬಡವಾಗ್ತದಿ ನಾನು ಹೇಳೋರ್ ಹೇಳೋರು ಅವ್ರ ಏನಾಗ್ತಾರು ಅದರ ಸಲುವಾಗಿ ಇವತ್ತು ದಿವಸ ಬಸವನಗೌಡ ಯತ್ನ ಪಾಟೀಲ್ರನ್ನ ಯಾವುದೇ ಷರತ್ತುಗಳನ್ನ ಹಾಕದೆ ಉತ್ತರ ಕರ್ನಾಟಕದ ಹೊರದೇ ಸಾಮ್ರಾಜ್ನಲ್ಲಿರ್ತಕ್ಕಂಥ ಬಸವನಗೌಡ ಪಾಟೀಲ್ರನ್ನ ಕೂಡಲೇ ಭಾರತೀಯ ಜನತಾ ಪಕ್ಷ ತಗೋಬೇಕು ಅಂತ ಒತ್ತಾಯವನ್ನ ನಾನು ಭಾರತೀಯ ಜನತಾ ಪಕ್ಷಕ್ಕೂ ಮಾಡ್ತೀನಿ ವೈಯಕ್ತಿಕವಾಗಿ ಅವ್ರು ತಗೊಂಡ್ರೆ ತ ಬರಬೇಕಂತ ಒಂದು ದಿವಸ ಬಸನಗೌಡ ಯತ್ನ ಅವರಿಗೂ ನಾ ಈ ವಿನಂತಿಯನ್ನು ಮಾಡ್ತೀನಿ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀನಿ ಅದೇ ತೆರನಾಗಿ ಉದಾಸಿ ಅವರು ಮಾತಾಡಿ ಹೋದ್ರು ಉದಾಸಿ ಅವ್ರದ್ದು ಪರಿಸ್ಥಿತಿ ಹಂಗಾಯ್ತು ಉದಾಸಿಯವರು ಸ್ವತಂತ್ರ ಇವತ್ತು ಭಾರತೀಯ ನಮ್ಮ ಜನತಾ ಪರಿವಾರದಿಂದ ಬಂದಂಥ ಜನ ಬಂದು ಕಡೆಗೆ ಬಿ ಜೆ ಪಿ ಜಾಯಿನ್ ಎಲ್ಲ ಮಾಡಿದರು ಆಕಸ್ಮಿಕ ಅವರು ಎಲ್ಲ ತಿರ್ಕೊಂಡ್ರು ಅವರು ತಿರ್ಕೊಂಡಾಗ ಸ್ವತಃ ನಾನು ಹೋಗಿ ಹೇಳಿ ಶಿವಕುಮಾರ್ ಎಂ ಪಿ ಅದನ್ನ ಈ ಸಲ ಅವರ ಸಸಿಗೆ ನೀವು ಟಿಕೆಟ್ ಕೊಡ್ರಿ ಆರಿಸ್ತಾರ ಜವಾಬ್ದಾರಿ ನಂದೈತಿ ಅವ್ರ ಸೊಸಿಗೆ ಟಿಕೆಟ್ ಕೊಡಂತ ನಾನು ಹೋಗಿ ವಿನಂತಿ ಮಾಡಿ ಆದ್ರೆ ಕೊನೆ ಹಂತಕ್ಕೆ ಅದನ್ನು ಕೊಡಲಿಲ್ಲ ಬೇರೆಯವರು ಕೊಟ್ಟರು ಬೇರೆಯವರು ಒಂದು ದಿವಸ ಬಿ ಜೆ ಬಿಜೆಪಿ ಅಲ್ಲಿ ಸೋಲೂರ ಮುಖಾಂತರ ಇನ್ನೊಂದು ಕಾಂಗ್ರೆಸ್ ಒಂದು ಒಂದ್ ದಿವಸ ಆಯ್ಕೆ ಆಗಿ ಅದಕ್ಕೂ ಅದು ಮಣಿತನ ಈ ಒಂದು ದಿವಸ ನಾಲ್ಕು ಜಿಲ್ಲೆಗಳಲ್ಲಿ ಉದಾಸಿ ಮಣಿತನ ಸಹಿತ ತನ್ನದೇ ಆಗಿರ್ತಕ್ಕಂಥ ಹೋಟೆಲ್ ಹೊಂದಿದೆ ಅದಕ್ಕೆ ಬರುವಂತ ದಿನಮಾನಗಳಲ್ಲಿ ಶಿವಕುಮಾರ್ ಉದಾಸಿ ಅವರನ್ನು ಸಹಿತ ವಿಧಾನಸಭೆಯ ಒಬ್ಬ ನನ್ನ ಸಲುವಾಗಿ ಟಿಕೆಟ್ ಕೊಡಬೇಕು ಅನ್ನೋಂತ ಮಾದರಿಯನ್ನು ನಾನು ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೆ ನಮ್ಮ ಅಣ್ಣ ಹೇಳ್ತಿದ್ದ ನಮ್ಮಣ್ಣ ಹೇಳಿದ್ ನನಗೆ ಇಲ್ಲ ನನಗೆ ಏನು ಯಾವಾಗ ಹಾಕಿ ಗೊತ್ತಿಲ್ಲ ಎ ಬಿ ಪಾಟೀಲ ನಾನಾಗ ಕೂಡಬೇಕಂತ ವಿಚಾರ ಮಾಡಿದೀವು ಅದನ್ನು ಬಸನ್ಗೋಡ್ ನಡುವಾಗಿ ಮಾಡಾಕತ್ತ ಇಬ್ರು ಕೂಡ್ತಿವು ಕೂಡ ಎಲ್ಲ ಸರಿ ಆಗ್ತತಿ ಯಾರು ಸಲ ಅಂದ ಅವಾಗ ಅಂದಾಗ ನನಗೊಂದು ಮಾತು ಹೇಳಿದ ಯಾವಾಗ ನನಗೆ ಏನ್ರ ಆದ್ರೆ ನೀ ಯಾರ ಕಡೆ ಹೋಗ್ಬೇಡ ಪ್ರಕಾಶ್ ಹುಕ್ಕೇರಿ ಪ್ರಭಾಕರ್ ಕೋರೆ ಎ ಬಿ ಪಾಟೀಲ್ರನ್ನ ಮೂರು ಮಂದಿ ಏನ್ರ ಕೇಳಿ ನೀ ಹೆಜ್ಜೆ ಇಡತ್ರ ಹೇಳಿದ್ದ ಆ ಪ್ರಕಾರ ಪ್ರಕಾಶನ್ನ ಹೊಕ್ಕೇರಿರೋದು ಪ್ರಭಾಕರನ್ನ ಕೋರಿರ್ಬೋದು ಕುಮಾರನ ಅಂದ್ರೆ ಎ ಬಿ ಪಾಟೀಲ್ ಇರೋದು ಅವ್ರ ಗಮನಕ್ಕೆ ವಿಷಯಗಳನ್ನ ತಂದು ನಾ ಇವತ್ತು ದಿವಸ ಹೆಜ್ಜೆ ನೀಡಾಕತ್ತೀನಿ ಆದ್ರೆ ಇವತ್ತಿನ ದಿವಸ ಮನೆ ಹೇಳಿದ್ನಿ ಇದೀಗ ಅವ್ರು ಹೇಳಿದ್ರು ಭಾಷಣ ಮಾಡುವಾಗ ಇವತ್ತು ದಿವಸ ಇರನ್ನ ಕದ ಇಡೀ ಅವರು ನೋವಿನ ಮನುಷ್ಯನಿಂದ ಹೇಳಿದ್ರು ಉಮೇಶ್ ಕತ್ತಿ ಅವರು ತೀರಿ ಹೋದ ನಂತರ ರಮೇಶ್ ಕತ್ತಿ ಯಾಕೆ ಹಿಂಗಾದ ಯಾಕೆ ಸುಮ್ನ ಅಂತ ಹೇಳಿ ಆದ್ರೆ ಅರವತ್ತು ವರ್ಷ ಇಬ್ರು ಕೂಡಿ ಬಂದಿದ್ದು ನಾವು ಚೂಡಿ ಎದ್ದು ಸದ್ಕೊಡ್ಲಿ ಅವ್ತೀರಿ ಹೋಗೋಣ ನನಗೆ ಏನ್ ಮಾಡ್ಬೇಕು ಅಂತ ತಿಳ ಆದ್ರೆ ಈಗ ಅದಕ್ಕೆ ಈಗ ನಾವು ಮೈ ಕೊಡಿವಿ ಎದ್ದೆವು ಇನ್ನು ಬರುವಂತಹ ದಿನಮಾನಗಳಲ್ಲಿ ಇದೇ ಹುಕ್ಕೇರಿ ತಾಲೂಕಿಗೆ ಇದೇ ಹುಕ್ಕೇರಿ ತಾಲೂಕಿನ ಸುಲ್ಟ್ರ ಗಾಡಿಯನ್ನು ಬೆಳಗಾವಿ ಜಿಲ್ಲೆ ಉತ್ತರ ಕರ್ನಾಟಕ ಇಚ್ಛೆ ಪಡ್ತಾ ಇದ್ದು ಈ ಕಾಣದ ಕೈಗಳು ಕಾಣದ ಕೈಗಳು ಎಲ್ಲೆಲ್ಲಿ ಏನೇನು ಮಾಡೋದ್ರ ಬಗ್ಗೆ ಸಂಪೂರ್ಣ ಜ್ಞಾನ ಅಣಗದ ಸಂಪೂರ್ಣ ಅರಿವದ ಇವತ್ತು ಕಾಣದ ಕೈಗಳು ಯಾರೇ ಇದ್ರು ಏನೇ ಇದ್ರು ಸಹಿತ ಇವತ್ತಿನ ದಿವಸ ಜಾತ್ಯಾತೀತವಾಗಿ ಪಕ್ಷಾತೀತವಾಗಿ ನನ್ನ ಜಿಲ್ಲೆ ನನ್ನ ಉತ್ತರ ಕರ್ನಾಟಕವನ್ನು ಸಂಭಾಳಿಸುವ ಜವಾಬ್ದಾರಿ ನನಗೋದ ಆ ನಿಟ್ಟಿನಲ್ಲಿ ನಾನು ಮೈ ಕೊಡ್ಕೊಂಡು ಹೇಳದ್ರ ಮುಖಾಂತರ ಬರುವಂತ ದಿನ ಮಾಡ್ಗದಲ್ಲಿ ಸುಂಡ್ರಿಗಾಳಿ ಆಗಿ ಇವತ್ತು ದಿವಸ ಯಾರೇ ಕೈ ಅವ್ರವ್ರ ಮನೆಯ ಕುಂಡಿಸುವಂತ ವ್ಯವಸ್ಥೆ ಅಭಯಣ್ಣ ಪಾಟೀಲ್ರು ಹೇಳಿದ್ರು ನಾವೆಲ್ಲರೂ ನಿಮ್ ಜೋಡಿ ಇದೀವಿ ನೀವು ಮುಂದುವರಿ ಅಂತ ದೊಡ್ಡ ಧನ್ಯವಾದ ಯಾಕಂದ್ರೆ ನೀವೆಂದು ಉಮೇಶನ್ ಎಂದು ನೀವು ಶಾಸಕ ಅಂತ ನೀವು ಅನ್ಕೊಂಡಿಲ್ಲ ಅಭಯಣ್ಣ ಯಾವತ್ತಿದ್ರು ಅಣ್ಣಾತ ತಿಳ್ಕೊಂಡು ನೀವೆಲ್ಲ ಬಂದವರು ನೀವಾಗಲಿ ಸಂಜಯ್ ಪಾಟೀಲ್ ಆಗಲಿ ರಾಸಾಬಣ್ಣ ಆಗಲಿ ಉತ್ತಮ ಪಾಟೀಲ್ ಆಗಲಿ ಎಲ್ಲರೂ ಕೂಡ ಬಂದವರು ಆದ್ರೆ ಇವತ್ತು ಅಚನಕ್ಕಾಗಿ ಅವ್ನು ಹೋಗ್ಯಾರ ಅದಕ್ಕೆ ರಾಜಕಾರಣ ಇವತ್ತು ಉತ್ತರ ಕರ್ನಾಟಕ ಬೆಳಗಾವಿ ಜಿಲ್ಲೆ ರಾಜಕಾರಣ ಒಂದು ಸ್ವಲ್ಪ ಹೇರಾಪೇರಿ ಆಗಾಕತ್ತದ ಅದ್ರ ಸಲುವಾಗಿ ಗಮನದಲ್ಲಿ ಗಮನದಲ್ಲಿಟ್ಕೊಳ್ಳೋದು ಮುಖಾಂತರ ಇವತ್ತು ನಾನು ಎ ಬಿ ಪಾಟ್ಲರು ಒಂದಾಗೋದ್ರ ಮುಖಾಂತರ ಇವತ್ತು ನಾನು ಎ ಬಿ ಪಾಟ್ಲರು ಒಂದಾಗೋದ ಮುಖಾಂತರ ಈ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ನಡೆಸ್ತಾ ಇದ್ದೀವಿ ಬರುವಂಥ ದಿನಮಾಳೆ ಇಪ್ಪತ್ತೆಂಟನೇ ತಾರೀಕು ಚುನಾವಣೆ ಐತಿ ಆ ಚುನಾವಣೆಯಲ್ಲಿ ಪ್ರಚಂಡ ಬಹುಮತದಿಂದ ಹದಿನೈದು ಜನರನ್ನು ಆಯ್ಕೆ ಮಾಡಿ ತರ್ತಿ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳುವ ಮುಖಾಂತರ ಇವತ್ತು ನಮ್ಮ ತಾಲೂಕಿನ ಜನ ರೊಕ್ಕ ರೂಪಾಯಿಗೆ ಗಮನ ಕೊಡದೇ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಜನ ಆದರೆ ಅವರು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಮತವನ್ನು ಹಾಕ್ತಾರೆ ಮತ್ತೆ ಬರುವಂತಹ ದಿನಮಾನಗಳಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಬೇಬಿ ಪಾಟೀಲ್ ನಾನು ಕೂಡಿ ಹಿರಿಯರ ಮಾರ್ಗದರ್ಶನ ಈರಣ್ಣ ಹಾಕದ ಇನ್ನುಳಿದ ಬೆಳಗಾವಿ ಜಿಲ್ಲೆ ಎಲ್ಲರೂ ಇರಬಹುದು ಅವ್ರನ್ನೆಲ್ಲ ಕರ್ಕೊಳ್ಳೋದ್ ಮುಖಾಂತರ ಬೆಳಗಾವಿ ಜಿಲ್ಲೆಯ ಜೊತೆ ಉತ್ತರ ಕರ್ನಾಟಕ ಕರ್ನಾಟಕದ ಚಿಂತನೆಯನ್ನು ಮಾಡುವಂಥ ಒಂದು ಒಂದು ಪ್ರಯತ್ನವನ್ನು ಮಾಡ್ತೀವಿ ಆ ನಿಟ್ಟಿನಲ್ಲಿ ತಾವು ಸಹಿತ ಬಸನಗೌಡ ಯತ್ನಾಳವ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ನಮ್ಮ ಅಣ್ಣನ ಆಮೇಲೆ ಗೊತ್ತವರಿಗೆ ಅದಕ್ಕಿಂತ ಮೊದಲು ನಂದ ಅವ್ರದ ಬಸನಗೌಡ ಯತ್ನಾಳ್ ನಂದ ಪರಿಚಯ ಅದರ ನಂತರ ನಮ್ಮ ಅಣ್ಣನ ಪರಿಚಯ ಆಯಿತು ಆದರೆ ಇಬ್ಬರು ಕೂಡಿದ ನಂತರ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಅಲ್ಲೋಲ ಕಲ್ಲೋಲತೆ ಉಂಟಾಯಿತು ಆ ಒಂದು ಸಂದರ್ಭ ನೀವ್ ಯಾವಾಗ ಕೊಡ್ತೀರಿ ಎಲ್ಲಿ ಏನು ಏನ್ ಅನ್ನೋದ್ರ ಬಗ್ಗೆ ಚೌಕಶಿ ತೆಗಿಯಾಕತ್ರು ಅದನ್ನ ನಮ್ಮ ನನಗೆ ಹೇಳ್ತಿದ್ದ ಬಸವನವಾಡ ಪಾಟ್ಲ ನಾನು ಕೂಡ ಕೂಡಲೇ ನಮ್ಮ ಮ್ಯಾಗ ಒಂದು ಹತ್ತು ಮಂದಿ ನೋಡಾಕ್ ಬಿಡ್ತಾರು ಎಲ್ಲಿಗೆ ಹೋಗ್ತಾರೋ ಏನ್ ಮಾಡ್ತಾರೋ ಏನ್ ಮಾತಾಡ್ತಾರೋ ಅನ್ನೋದನ್ನ ಅದನ್ನ ನನಗೆ ಹೇಳ್ತಿದ್ದ ಆದ್ರೆ ಇವತ್ತು ಅವನ ವಿಚಾರಗಳು ನಿಮ್ಮ ವಿಚಾರಗಳು ಒಂದ್ ವಿಶೇಷವಾಗಿ ಉತ್ತರ ಕರ್ನಾಟಕ ಆಗ್ತಿರ್ತಕ್ಕಂಥ ಅನ್ಯಾಯ ಅವೇನು ಕರ್ನಾಟಕ ಒಡಿಬೇಕನ್ನುವಂತ ಮನಸ್ಸು ಅವನಲ್ಲಿ ಇದ್ರುಕಿಲ್ಲ ಆದ್ರೆ ಅವನಲ್ಲಿ ಏನಿತ್ತು ಅಂದ್ರೆ ಕರೆಂಟ್ ನಮ್ದು ಅದ ಹೋಗ್ತೀರಿ ನಮ್ಗೆ ಬೆತಕ ರಾತ್ರಿ ನೀರ್ ಹಸಕ್ ಹಚ್ರಿ ಇಲ್ಲಿ ನದಿಗಳು ಅಂದ್ರೆ ನಮ್ಮಲ್ಲಿ ಕರೆಂಟ್ ಸಿಕ್ಕಾಪಟ್ಟೆ ಉತ್ಪನ್ನ ಆಕತಿ ನಾವು ಬೆತ್ತಾಗ ನೀರು ಹಸುದು ಅಲ್ಲಿ ಹೋಗಿ ಅದು ಬೆಂಗೂರಾಗ್ ಲೈಟ್ ಹಸಿ ಮ್ಯಾಗ ಲೈಟ್ ಹಸಿರ್ತಾರೆ ಹಿಂಗೆಲ್ಲ ವಿಶೇಷವಾಗಿ ಅನೇಕ ತೊಂದರೆ ಇದೇ ಅನ್ನ ಹೇಳಿದ ಬರೀ ನೀವು ಫೋರ್ ಪಾಯಿಂಟ್ ಟೂ ಫೈವ್ ಆಲಮಟ್ಟಿ ಆಲಮಟ್ಟಿ ಡ್ಯಾಮ್ ಅನ್ನ ಒಂದು ಲಕ್ಷ ಕೋಟಿ ಕೊಟ್ರೆ ಫೋರ್ ಪಾಯಿಂಟ್ ಟೂ ಫೈವ್ ಬಿಡ್ರಿ ಎತ್ತ ಮಾಡ್ರೆ ಹದಿನೆಂಟು ಲಕ್ಷ ಎಕರೆ ನೀರಾವರಿ ಮಾತನ್ನ ಇವತ್ತು ದಿವಸ ಅವ್ರು ಹೇಳಿದ್ರು ಇದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದ ಇದ್ರ ದೂರದೃಷ್ಟಿ ಇಟ್ಕೊಂಡು ಚಿಂತನೆ ಮಾಡ್ತಾ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳಿಗೆ ಸಹಿತ ನೀರಾವರಿ ಸಮಸ್ಯೆ ಬಂದಿರಬಾರ್ದು ನೌಕರಿ ಸಮಸ್ಯೆ ಬಂದಿರಬಾರ್ದು ಅನ್ನೋಂತ ಭಾವನೆ ಇಟ್ಕೊಂಡು ಉಮೇಶ್ ಕೆಲಸ ಮಾಡ್ತಿದ್ದ ಆದ್ರೆ ಇವತ್ತು ನಮ್ಮ ನಡುವೆ ಇಲ್ಲ ಆದ್ರೆ ಅವ್ನ ವಿಚಾರಗಳು ಇವತ್ತು ದಿವ್ಸ ಪುಸ್ತಕದಾಗದಾವ ಆ ಪುಸ್ತಕನ ಮುಂದಿಟ್ಟುಕೊಂಡು ಅವನ ಮಾರ್ಗದರ್ಶನದಲ್ಲಿ ಅವನನ್ನ ಜೀವಂತವಾಗಿ ಇಡುವ ಸಲುವಾಗಿ ಅವನು ಕಂಡಿರ್ತಕ್ಕಂತಹ ಕನಸುಗಳನ್ನ ನನಸು ಮಾಡುವತ್ತ ನಾವು ನೀವೆಲ್ಲ ಪ್ರಯತ್ನ ಮಾಡೋಣ ಈ ದಿವಸ ಎಲ್ಲ ವೇದಿಕೆ ಮೇಲೆ ಜಾತ್ಯಾತೀತವಾಗಿ ಪಕ್ಷಾತೀತವಾಗಿ ನಾಯಕರು ಬಂದಿದ್ದಾರೆ ನೀವು ಸಹಿತ ನಮ್ಮ ತಾಲೂಕಿನಲ್ಲಿ ಮೊದಲಿಂದ ವ್ಯವಸ್ಥೆ ಐತಿ ಮೊದಲಿಂದ ವ್ಯವಸ್ಥೆ ಐತಿ ಜಾತ್ಯಾತೀತ ಪಕ್ಷಾತೀತ ಅನ್ನೋದು ನಮ್ಮ ಹುಕ್ಕೇರಿ ತಾಲೂಕಿಗೆ ಸಂಬಂಧನೇ ಇಲ್ಲ ಎಲ್ಲಿ ಕತ್ತಿ ಕುಟುಂಬ ಈ ಪಾಟೀಲ್ ಕುಟುಂಬ ಆಯ್ತು ಅಲ್ಲಿ ನಮ್ಮ ಮತದಾರ ಇರ್ತಾರೋ ಅನ್ನೋಂತ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇವತ್ತು ಒಂದು ಮಾತಿಗೆ ನೀವು ಕೊಡ್ರಿ ಎಲ್ಲರೂ ಕೈ ಹತ್ತಿ ಬಸರಗೌಡ ಬಸವನಗೌಡ ಎತ್ತ ಪಾಟೀಲ್ ಅವರು ಬಿಜೆಪಿಗೆ ಬರಬೇಕು ಅಂತ ಒತ್ತಾಯ ನಿಮ್ದು ಐತೋ ಇಲ್ಲೋ ಐತೋ ಇಲ್ಲೋ ಬಸವಗೌಡ ಬಸನಗೌಡ ಪಾಟೀಲ್ ನನ್ನ ನನ್ನ ಪ್ರಶ್ನೆ ಅಲ್ಲ ನಿಮ್ದು ಪ್ರಶ್ನೆ ಅಲ್ಲ ಜನರ ಪ್ರಶ್ನೆ ಐತಿ